ಎಲ್ಲರಿಗೂ Krushibhoomi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ದ್ರಾಕ್ಷಿಯಲ್ಲಿ ಹೆಚ್ಚು ಇಳುವರಿ ಪಡಿಬೇಕಂದ್ರೆ ಮತ್ತು ಗುಣಮಟ್ಟದ ದ್ರಾಕ್ಷಿ ನಾವು ಪಡಿಬೇಕಂದ್ರೆ ನಾವು ಬರೀ fertiliser ಮತ್ತು ಸ್ಪ್ರೇಯಿಂಗ್ ಕಡೆ ಲಕ್ಷ್ಯ ಕೊಟ್ಟರೆ ಸಾಕಂಗಿಲ್ಲ, ಸ್ವಲ್ಪ soil ಕಡೆನೂ ಲಕ್ಷ್ಯ ಕೊಡಬೇಕಾಗತೈತಿ. ಯಾಕಂದ್ರೆ soil ಈಗ ಪೂರ್ತಿ ಕೆಟ್ಟೋಗೈತಿ. ಹೀಗಾಗಿ ನಮ್ದು ಯಾವುದೇ ರೀತಿ ಇಳುವರಿನೂ ಹೆಚ್ಚಾಗ್ಲಾತಿಲ್ಲ ಮತ್ತು ಪೆಸ್ಟ್ ಆಗಲಿ ಯಾವುದೇ ಥರ ರೋಗ ಇವೆಲ್ಲನೂ ಜಾಸ್ತಿ ಆಗ್ಲಾಕತ್ತೈತಿ. ಈ ಏನೋ ಒಂದು ನಮ್ಮದು ಒಂದು ಒಂದು ಪ್ಲಾಟ ಯಾವುದೇ ರೀತಿ ಒಂದು ತುಸು ಡಿಸಾಸ್ಟರ್ ಆಯ್ತಂದ್ರೆ ತಡ್ಕೋ ಶಕ್ತಿನೇ ಇಲ್ಲ, ಅಷ್ಟು ವೀಕ್ ಆಗಿಬಿಟ್ಟ ಪ್ಲಾಟ್ಗಳು ಅಂತ. ಈಗ ನೋಡಿರಿ ನೀವು, ಜಸ್ಟ್ ಒನ್ ಅವರ್ ನೀರು ಕೊಟ್ರೆ ಎಲ್ಲ ಒಳಗಡೆ ಬಂದ್ಬಿಡ್ತಾವೆ. ಅಂದ್ರೆ ಬೋದ್ ಬಿಟ್ಟು ಎಲ್ಲ ಒಳಗಡೆ ಬಂದ ಒಂದು ನೀರು ಹಿಡಿಯೋ ಕೆಪಾಸಿಟಿ ನಮ್ಮ ಸಾಯಿಲ್ಗಿಲ್ಲ. ಅಂದ್ರೆ ನಮ್ಮ ಭೂಮಿ ನೀರು ಹಿಡಿಕೋ ಕೆಪಾಸಿಟಿನೇ ಬೆಳೆಸ್ಕೊಂಡಿಲ್ಲ, ಅಷ್ಟೆಲ್ಲ ಖರಾಬ್ ಆಗಿಬಿಟ್ಟಾವೆ ಅಂತ. ಇಷ್ಟು ಬರೇ ಅಂದ್ರೆ ನೀರೇ ಇಂಗ್ಲಾಕತ್ತಿಲ್ಲ ಭೂಮ್ಯಾಗ, ನೀರು ಇಂಗ್ಲಾತಿಲ್ಲ. ಹಿಂಗಾಗಿ ಪ್ಲಾಟ್ ಏನಾಗ್ಲತ್ತವು, ಯಾವಾಗೂ ವಾಟರ್ ಸ್ಟ್ರೆಸ್ ಬೀಳ್ತೈತಿ, ಪ್ಲಾಟ್ ಹಳದಿ ಆಗ್ತೈತಿ, ನ್ಯೂಟ್ರಿಷನ್ ಬ್ಯಾಲೆನ್ಸ್ ಆಗಲ್ಲ, ರೂಟ್ ಡೆವಲಪ್ಮೆಂಟ್ ಇರಂಗಿಲ್ಲ. ಹೀಗಾಗಿ ನಮ್ಮ ಇಳುವರಿ ಯಾವಾಗೂ ಸಿಗ್ಲಾಕತ್ತಿಲ್ಲ ಅಷ್ಟು ದೊಡ್ಡ ಪ್ರಮಾಣದಾಗ. ಮತ್ತು ಇಳುವರಿ ಪಡೆದ್ರೂ ನಾವು ಎಲ್ಲ ನ್ಯೂಟ್ರಿಷನ್ ಸಪ್ಲಿಮೆಂಟಾಗಿ ಕೊಟ್ಟ, fertiliser ಕೊಟ್ಟ, ನ್ಯೂಟ್ರಿಷನ್ ಕೊಟ್ಟು ಎಲ್ಲನೂ ಕೊಟ್ಟು ನಾವು ಪಡಿಲಾತ್ರೂ ನಾಲ್ಕು ಕಿಲೋಕ್ಕೆ ಒಂದು ಕಿಲೋ ಮನಕ್ಕೆ ಬೀಳ್ಬೇಕಾದ್ರೆ ದುಬಾರಿ ಹಿಡ್ದೈತಿ. ಯಾಕಂದ್ರೆ ವೇಟೇಜ್ ಆಗಲ್ಲ, ಶುಗರ್ ಬರಾಕತ್ತಿಲ್ಲ, ಹಿಂಗೆ ಏನರೇ ಒಂದು ಪ್ರಾಬ್ಲಮ್ ಆಗ್ಲಾಕತ್ತಾವ. ಹಿಂಗೆ ಆಗ್ಲಾತೈತಂದ್ರೆ ಯಾಕಂದ್ರೆ ನಮ್ಮ soil ಭಾಳ ಹದಗೆಟ್ಟೈತಿ. soil ಕಡೆ ಸ್ವಲ್ಪ ಲಕ್ಷ ಕೊಡಬೇಕಾಗೈತಿ ನಾವೀಗ. ಇದನ್ನು ಮುಂದೆ ಇಷ್ಟು ನಾವು ಈಗ ಇಂಪ್ರೂವ್ ಮಾಡ್ಕೊಲಿಕ್ಕಂದ್ರೆ ಸಾಯಿಲ ಮುಂದೆ ನಾವು ದ್ರಾಕ್ಷಿ ಪಡೆಯೋದು ಭಾಳ ಕಠಿಣ ಐತಿ. ಹೀಗಾಗಿ ನಾವು ಈಗೇನು ಕಸ ಕಡ್ಡಿ ಬೆಳಿತೈತಲ್ಲ, ಅಂದ್ರೆ ದ್ರಾಕ್ಷಿಯಲ್ಲಿ ಏನು ವೀಡ್ ಬೆಳಿತೈತಲ್ಲ, ಅದನ್ನು ವೀಡ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗೈತಿ. ಯಾಕಂದ್ರೆ ನಾವು ಬರೇ ತಿಪ್ಪಿ ಗೊಬ್ಬರ ಹಾಕ್ಬೇಕಂದ್ರೆ ನಮ್ಗೆ ಸಿಕ್ಕಾಪಟ್ಟೆ ದುಬಾರಿ ಆದೈತಿ, ಅದು ನಮಗೆ ವರ್ಕೌಟ್ ಆಗಂಗಿಲ್ಲ. ಯಾಕಂದ್ರೆ ನಮ್ಮ ಎಷ್ಟು ಹಾಕ್ಬೇಕು ಈಗೆಲ್ಲ, ಎಷ್ಟು ಹಾಕ್ರೂ ಕಡಿಮೆನೇ. ಯಾಕಂದ್ರೆ ಅಷ್ಟು organic ಕಾರ್ಬನ್ ಲೆವೆಲ್ ಕಡಿಮೆ ಆಗೈತಿ ನಮ್ಮ ಸಾಯಿಲ್ದು. ಮೊದಲು ಮಿನಿಮಮ್ ಒಂದು ಪರ್ಸೆಂಟೇಜ್ organic ಕಾರ್ಬನ್ ಲೆವೆಲ್ ರೀ ಇರಬೇಕು. ಈಗ ಪಾಯಿಂಟ್ ತ್ರೀ ಬಂದೈತಂದು ಹೇಳ್ತಾರೆ. ಮತ್ತು ಹೆಂಗೆ ಅದು ನೀರು ಹಿಡಿಯೋ ಕೆಪಾಸಿಟಿ ಬೆಳೆಸ್ಕೋತೈತಿ ಸಾಯಿಲ, ಮತ್ತು ಸೂಕ್ಷ್ಮಾಣು ಜೀವಿಗಳು ಬದುಕ್ಲಾಕನ ಆಗ್ಲಾಕತ್ತಿಲ್ಲ. ಹೀಗಾಗಿ ನಾವು ಸ್ವಲ್ಪ ನಾವು soil ಕಡೆ ಲಕ್ಷ್ಯ ಕೊಟ್ಟ ಯಾವ ರೀತಿ ನಾವು soil ಇಂಪ್ರೂವ್ ಮಾಡ್ಕೋಬೇಕಂತ ನಾವು ನೋಡೋಣ. ಈ ಟಾಪಿಕ್ ಭಾಳ ಇಂಪಾರ್ಟೆಂಟ್ ಐತಿ, ಪ್ಲೀಸ್ ಯಾರು ಸ್ಕಿಪ್ ಮಾಡ್ಲಾರ್ದು ನೋಡ್ರಿ. ಯಾಕಂದ್ರೆ ಇದರಿಂದ ನಮ್ದು ಮುಂದೆ ಗ್ರೌತ್ ಐತಿ, ಅದಕ್ಕೆ ಇದನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡ್ರಿ. ಈಗ ಏನಾಗ್ಲಾತೈತಿ, ಸಾಯಿಲ್ದಾಗ ನೀರು ಹಿಡಿ ಕೆಪಾಸಿಟಿ ಹೆಚ್ಚಾಗ್ಬೇಕಂದ್ರೆ ಮತ್ತು microorganism ಹೆಚ್ಚಾಗ್ಬೇಕಂದ್ರೆ ಅವಕ್ಕೆಲ್ಲ ಏನು ಬೇಕು, ಫುಡ್ ಬೇಕು. ಮತ್ತು organic ಅಂದ್ರೆ ಜೈವಿಕ ತ್ಯಾಜ್ಯಗಳು ಬೇಕು. ಅಂದ್ರೆ ಕಸ ಕಡ್ಡಿ ಈಗೇನು ಸ ಗೊಬ್ಬರ ಹಾಕ್ತಿಲ್ಲ ತಿಪ್ಪಿ ಕಾತ ಏನದೆಲ್ಲ ಡಿಕಂಪೋಸ್ ಆಗಿರ್ತದಲ್ಲ, ಆ ರೀತಿ ಒಂದು ಹ್ಯೂಮಸ್ ರೆಡಿ ಆಗಬೇಕು ಭೂಮ್ಯಾಗ.
ಅಂದ್ರಾಗ ನಾವು ಒಂದು ಒಳ್ಳೆ ಇಳುವರಿ ನಾವು ಪಡ್ಲಿಕ್ಕೆ ಸಾಧ್ಯ ಐತಿ. ಅಂದ್ರೆ ಅದು ಏನು ಮಾಡ್ತೈತಿ, ಒಂಥರ ಸ್ಪಂಜ್ ಥರ ಆ್ಯಕ್ಟ್ ಮಾಡ್ತೈತಿ ಅದು soil. ಅವಾಗ ಏನಾಗ್ತೈತಿ, ಭೂಮ್ಯಾಗ ನೀರು ಹಿಡಿತೈತಿ. ಬರೇ ನೀವು ಬರೇ ಮಳೆ ನೀರಲ್ಲ, ನೀವು ಕೊಟ್ಟ ನೀರಲ್ಲ, ಯಾವುದೇ ಒಂದು ಬರೇ ಮಂಜಿನ ಹನಿ ನೀರು ಬಿದ್ರೂ soil ಹಿಡ್ಕೊತೈತಿ. ಅವಾಗ ಅಷ್ಟು ಇಂಪ್ರೂವ್ಮೆಂಟ್ ಆಗ್ತೈತಿ. ಮತ್ತು microorganism ಇಂಪ್ರೂವ್ಮೆಂಟ್ ಆಗ್ತಾವೆ. ಇವು ಮೈಕ್ರೋರಾಜ ಆಗಲಿ, ಏನು P S B K S B ತಂದೆಲ್ಲ external ಕೊಡ್ತಿರಲ್ಲ, ಅದಕ್ಕಿಂತನೂ ನಾವು soil ಇಂಪ್ರೂವ್ ಮಾಡ್ಬೇಕು. ನೀವು ತಂದು ಹಾಕಿದ್ದು ಎಷ್ಟಾಗೋದು ಸಾಯಿಲ್ಗೆ, ಅದೆಲ್ಲ ವರ್ಕೌಟ್ ಆಗಂಗಿಲ್ಲ. ಹೀಗಾಗಿ ನಾವೇನು ಮಾಡಬೇಕು, ಸಾಯಿಲನ್ನು ಇಂಪ್ರೂವ್ ಮಾಡ್ಕೋಬೇಕು. soil ಇಂಪ್ರೂವ್ ಮಾಡ್ಕೋಬೇಕಂದ್ರೆ ನಮ್ಮ ಈಗ ಅಷ್ಟು ಪ್ರಮಾಣದಾಗ ತಂದು ಹಾಕೋಕೆ ಆಗಲ್ಲ ನಮ್ಗೆ. ಯಾಕಂದ್ರೆ ಅಷ್ಟು organic ಕಾರ್ಬನ್ನ ಇವಾಪ್ರೇಷನ್ ಆಗೈತಿ, ಅಂದ್ರೆ ಆವಿಯಾಗಿ ಹೋಗಿಬಿಟ್ಟೈತಿ. ಯಾಕಂದ್ರೆ ನಾವು ಬ್ಯಾಸ್ಗೆ ಪ್ರೂನಿಂಗ್ ಮಾಡ್ತೀವಿ, ಅವಾಗೆಲ್ಲ ನಟ್ ನಡಬರ್ಕೆಲ್ಲ ಏನು ಹಚ್ಚಿರ್ತೀವಲ್ಲ ಸಾಲ, ಆ ಸಾಲದಾಗ ನಟ್ ನಡಬರ್ಕೆಲ್ಲ ಏನೂ ಸಿ ರಾಮಗಳೇ ಅಥವಾ ಹರಿಗೆ ಬಿಟ್ಬಿಟ್ಟಿರ್ತೀವಿ. ಎಲ್ಲ ಸಾಯಿಲನ್ನು ಏನು ಮಾಡಿರ್ತೀವಿ, ಎಕ್ಸ್ಪೋಸ್ ಮಾಡಿರ್ತೀವಿ ಸ್ವ ಸನ್ಲೈಟಿಗೆ. ಹೀಗಾಗಿ ಇಲ್ಲಿ ಏನಾಗ್ತೈತಿ, ಕಾರ್ಬನ್ ಲೇ ಕಾರ್ಬನ್ ಏನಾಗತ್ತಿ, ಆವಿಯಾಗಿ ವಾತಾವರಣದಾಗ ಸೇರ್ಲಾಗತೈತಿ. ಇವೆಲ್ಲ ನೆಕ್ಸ್ಟ್ ನಾವು ನೋಡೋನು. ಆದರೆ ಈಗೇನು ಮಾಡೋದು, ವೀಡ್ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು, ಆ ವೀಡ್ದಿಂದ ನಾವು ಯಾವ ಥರ ನ್ಯೂಟ್ರಿಯೆಂಟ್ ರೀಸೈಕ್ಲಿಂಗ್ ಮಾಡ್ಕೋದು ಅಂತ ನಾವು ನೋಡೋಣ. ಅಂದ್ರೆ ಮರುಬಳಕೆ ಯಾವ ರೀತಿ ಮಾಡ್ಕೋಬೇಕಂತ ನೋಡೋಣ. ಈಗ ಕಸ ನಾವು ಕಾಯೋದ್ರಿಂದ ನಮಗೆ ಹಾನಿ ಏನಿಲ್ಲ, ಇನ್ನು ನಮ್ಗೆ ಬೆನಿಫಿಟ್ಸ್ ಭಾಳ ಅದಾವೆ. ಯಾಕಂದ್ರೆ ಎಲ್ಲರೂ ಏನಂತಾರೆ, ಕಸ ಕಾಯೋದ್ರಿಂದ ಸಾಯಿಲ್ದಂದು ಇದ್ದಿದ್ದ ಭೂಮ್ಯಾಗ ಇದ್ದಿದ್ದ ಎಲ್ಲ nutrients ಅದು ತೊಗೋತೈತಿ, ನೀರು ತೊಗೋತೈತಿ, ಮತ್ತು ಕೀಟಗಳು ಜಾಸ್ತಿ ಆಗ್ತಾವೆ, ತ್ರಿಪ್ಸ್ ಆಗಲಿ ಕೀಡಿ ಕೀಟಗಳು ಏನೆಲ್ಲ ಜಾಸ್ತಿ ಆಗ್ತಾವೆ. ಹೀಗಾಗಿ ನಮ್ಮ ಬೆಳೆಗೆಲ್ಲ ಹಾನಿ ಮಾಡ್ತಾವೆ ಅನ್ಕೋತಾರೆ. ಯಾವಾಗೂ ನೆಗೆಟಿವ್ ಯೋಚನೆ ಮಾಡಬಾರ್ದು, ಅದರಿಂದ ಪಾಸಿಟಿವ್ ಎಷ್ಟು ಐತಿ ಅಂತ ನಾವು ನೋಡ್ಕೋಬೇಕು. ನೆಗೆಟಿವ್ ಒಂದಿದ್ರೆ ಪಾಸಿಟಿವ್ನು ಹತ್ತು ಐತಿ ಇದರಿಂದ. ಹೀಗಾಗಿ ನಾವು ವೀಡ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕಾಗೈತಿ. ಈಗ ವೀಡ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಯಾವ ರೀತಿ ಮಾಡ್ಕೋಬೇಕಂದ್ರೆ, ಈಗ ನೋಡಿರಿ, ನಾವು ಇದನ್ನೇನು ಇದೇನು ಈಗ ತೋರ್ಸ್ಲಾತಿಲ್ಲ ವಿಡಿಯೋದಾಗ, ಇದನ್ನು ನಾವು ಪ್ರೂನಿಂಗ್ ಮಾಡೋಕ್ಕಿಂತ ಮೊದಲ ನಾವು ಇದನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡಿದ್ವಿ. ಅಂದ್ರೆ ಅದನ್ನು ನಮ್ದು ಬ್ರಷ್ ಕಟ್ರಲ್ಲೇ ಚಾಪ್ ಮಾಡಿ ನಾವು ಒಕ್ಕೊಂಡಿದ್ವಿ, ಎಲ್ಲ ಕಟ್ ಮಾಡ್ಕೊಂಡಿದ್ವಿ. ಈಗ ಮೂವತ್ತು ಮೂವತ್ತೈದು ದಿನ ಪ್ಲಾಟ್ ಐತಿ ಅದು. ಈಗ ನಾವು ನೆಕ್ಸ್ಟ್ ಈಗ ಕಟ್ ಮಾಡಕತ್ತೀವಿ ಅಂದ್ರೆ ಮೂ ಅಂದ್ರೆ ಮಿನಿಮಮ್ ನಲ್ವತ್ತು ನಲ್ವತ್ತೈದು ದಿನ ಆಯ್ತು ಇದು ವೀಡ್ ಇಷ್ಟು ಇಷ್ಟೇ ಹತ್ರ ಬಂದೈತಿ ನೋಡಿರಿ. ಯಾವುದೇ ರೀತಿ ಪೆಸ್ಟು ಇಲ್ಲ ಅಂದ್ರೆ ಅದಾವ ಒಂದು ತೊಡೆ ತೊಡೆ ಇರ್ಬೋದು, ಎಲ್ಲರ ಪಡ್ದಾಗ ಎಷ್ಟು ಅದಾವಲ್ಲ ಅಷ್ಟೇ ಅದಾವೆ ಇಲ್ಲಿ. ಯಾಕಂದ್ರೆ ನಾವು ಡೈಲಿ ಸ್ಪ್ರೇ ಮಾಡ್ತಿರ್ತೀವಿ, ಹೀಗಾಗಿ ಯಾವುದೇ ರೀತಿ ಏನೂ ಹಾನಿ ಆಗಲ್ಲ. ಇದು ನೋಡಿ ಎಷ್ಟು ಬೆಳ್ದೈತಲ್ಲ, ಇಷ್ಟೆಲ್ಲನೂ ಸೇರ್ಸೋದ್ರಿಂದ ಏನಾಗ್ತೈತಿ, ಮತ್ತು organic ಕಾರ್ಬನ್ ಲೆವೆಲ್ ಆಗ್ತೈತಿ. ಇದ್ರಾಗ ಮಿನಿಮಮ್ ಅಂದ್ರೆ ಏನು, ಈಗ ಅದ್ರಾಗ ಇದೇನು ಕಟ್ ಮಾಡಿ ಹಾಕಿದ್ವಲ್ಲ, ಎಷ್ಟು ಎಷ್ಟು ಅಮೌಂಟ್ ಆಫ್ ಇದು ತ್ಯಾಜ್ಯ ಐತಿ ನೋಡ್ರಿ ಇಲ್ಲಿ. ಅಂದ್ರೆ ಎಷ್ಟು ಪ್ರಮಾಣದಾಗ ತ್ಯಾಜ್ಯ ಐತಿ. ಮಿನಿಮಮ್ ಇಲ್ಲಂದ್ರೆ ಇದೆಲ್ಲಾನು ಸೇರ್ಸರ ಮಿನಿಮಮ್ ಒಂದು ಹಸಿ ಗೊ ಹಸಿ ಎಲೆ ಹಸಿರೆಲೆ ಗೊಬ್ಬರ ಏನಂತಾವಲ್ಲ, ಅದು ಇಲ್ಲಂದ್ರೆ ಒಂದು ಮೂ ಎರಡು ಮೂರು ಟನ್ನರ ಐತಿ. ಅದೇ ಒಂದು ಮಿನಿಮಮ್ ಐತಿ ಅಷ್ಟು ಎರಡು ಮೂರು ಟನ್ನ. ಮತ್ತು ಇದನ್ನೆಲ್ಲ ಡಿಕಂಪೋಸ್ ಆದ್ಮೇಲೆ ಏನಾಗತಿ, ಒಂದು ಟನ್ರ ಹೊಂಡೆ ಹೊಡೆದೈತಿ. ಹಿಂಗೆ ಪ್ರತಿ ಒಂದು ತಿಂಗ್ಳು ಎರಡು ತಿಂಗ್ಳಿಗೊಮ್ಮೆ ನಾವು ಸೇರ್ಸೋತ್ ಹೋದ್ರೆ ನಾವು ಯಾವುದೇ ರೀತಿ ಗೊಬ್ಬರನೂ ಕೊಡಕ್ಕೆ ಹತ್ತಂಗಿಲ್ಲ. ಮತ್ತು ಇದೇನಾಗ್ತೈತಿ, ಡಿಕಂಪೋಸ್ ಜಾಸ್ತಿ ಬೇಗನೆ ಆಗ್ತೈತಿ. ಇದು ನಮ್ದು ಏನು ತಿಪ್ಪಿಗೆ ಹತ್ತ ಹಾಕ್ತೀವಲ್ಲ, ಅದು ಡಿಕಂಪೋಸ್ ಆಗ್ಬೇಕಾದ್ರೆ ಅದು ಮಿನಿಮಮ್ ಅಂದ್ರೆ ಸಾವಕಾಶ ನ್ಯೂಟ್ರಿಯೆಂಟ್ ರಿಲೀಸ್ ಮಾಡ್ತೈತಿ. ಆದ್ರೆ ಇದು ಅತಿ ಬೇಗ ನ್ಯೂಟ್ರಿಯೆಂಟ್ ರಿಲೀಸ್ ಮಾಡೋದ್ರಿಂದ ಹಸಿರೆಲೆ ಗೊಬ್ಬರ ನಮಗೆ ಭಾಳ ಬೆನಿಫಿಟ್ಸ್ ಅದಾವೆ. ಹೀಗಾಗಿ ಇದನ್ನು ನಾವು ಎಲ್ಲರೂ ಯೂಸ್ ಮಾಡ್ಕೋಬೇಕು. ಮತ್ತು ಇದನ್ನು ಇದನ್ನು ಯಾವ ಇದನ್ನೆಲ್ಲನೂ ಪ್ರತಿ ಎರಡು ತಿಂಗಳಿಗೊಮ್ಮೆ ಇದನ್ನು ಹಾರ್ವೆಸ್ಟ್ ಮಾಡ್ಕೊತ ಹೋದ್ರೆ ನಮಗೆ ಭಾಳ ಅನುಕೂಲ ಐತಿ. ಸಾಯಿಲೂ ಇಂಪ್ರೂವ್ ಆಗ್ತೈತಿ, organic ಕಾರ್ಬನ್ ಲೆವೆಲ್ ವಾಡ್ ಆಗ್ತೈತಿ ಇದರಿಂದ. ಮತ್ತು ಇದ್ರಾಗ nitrogen and C N ratio ಅಂತಾರಲ್ಲ, ಕಾರ್ಬನ್ ಆ್ಯಂಡ್ ನೈಟ್ರೋಜನ್ ರೇಷಿಯೋ ಭಾಳ ಪರ್ಫೆಕ್ಟ್ ಆಗಿರ್ತೈತಿ. ಅಂದ್ರೆ ಮಿನಿಮಮ್ ಒಂದು ಹದಿನೈದರಿಂದ ಹದಿನೈದು ಪರ್ಸೆಂಟೇಜ organic ಕಾರ್ಬನ್ ಇದ್ರೆ ಒಂದು ಪರ್ಸೆಂಟೇಜ ನೈಟ್ರೋಜನ್ ಇರತೈತಿ ಇದ್ರಾಗ. ಯಾಕಂದ್ರೆ ಹಸಿರೆಲೆ ಗೊಬ್ಬರದಾಗ ಅದ್ರಾಗ ಹಂಗೆ ಹಂಗೆ ಆಗಲ್ಲ. ಏನಾಗತ್ತೈತಿ, ನಾವು ಏನು ತಿಪ್ಪಿ ಕಾತದಾಗ ಏನಾಗ್ತೈತಿ, ಮಿನಿಮಮ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಇಪ್ ಟ್ವೆಂಟಿ ಫೈವ್ ರೆಸ್ಟು ಒನ್ ಆಗ್ತೈತಿ. ಅಂದ್ರೆ ಇಪ್ಪತ್ತೈದು ಪರ್ಸೆಂಟೇಜ್ organic ಕಾರ್ಬನ್ ಇದ್ರೆ ಒಂದು ಪರ್ಸೆಂಟೇಜ ನೈಟ್ರೋಜನ್ ಇರ್ತೈತಿ. ಇಲ್ಲೇನಾಗ್ತೈತಿ, ಡಿಕಂಪೋಸ್ ಆಗ್ಬೇಕಾದ್ರೆ ನೈಟ್ರೋಜನ್ ಪ್ರಮಾಣನೂ ಇರ್ಬೇಕಾಗ್ತೈತಿ. ಯಾಕಂದ್ರೆ ಮೈಕ್ರೋ ಆರ್ಗಾನಿಸಮ್ಗೆ ನೈಟ್ರೋಜನ್ ಬೇಕು ಅಂದ್ರೆ ಡಿಕಂಪೋಸ್ ಮಾಡ್ಲಾಕ. ಅದ್ರ ಸಂಬಂಧ ಏನಾಗ್ತೈತಿ, ಇಲ್ಲಿ ನೈಟ್ರೋಜನ್ ಪ್ರಮಾಣ ಜಾಸ್ತಿ ಇರೋದ್ರಿಂದ ಇಲ್ಲಿ ಏನಾಗ್ತೈತಿ, ಈ ಹಸಿರೆಲೆ ಗೊಬ್ಬರದಾಗ ಡಿಕಂಪೋಸ್ ಜಾಸ್ತಿ ಬೇಗನೆ ಆಗ್ತೈತಿ. ಹೀಗಾಗಿ ನಾವು ಇದನ್ನು ಯಾವತ್ತೂ ನಾವು ಇದನ್ನು ಒಂದು ರೂಢಿಯಾಗಿ ಮಾಡ್ಕೋಬೇಕು. ನಾವು ಬರೀ ಅದನ್ನು ಪೆಸ್ಟ್ ಕಾಡ್ತಾವು ಮತ್ತು ರೋಗಗಳು ಕಾಡ್ತಾವು, ನಮಗೆಲ್ಲ ಅಡ್ಡಾಡಕದು ಕಾಡ್ತೈತಿ ತಂದು ನಾವು ಅದನ್ನು ಬಿಟ್ಕೋತ ಹೋದ್ರೆ ನಾವು soil ಇಂಪ್ರೂವ್ ಮಾಡೋಕ್ಕಾಗಲ್ಲ ಮತ್ತು ನಾವು ಇಳುವರಿನ ಪಡೆಯೋಕ್ಕಾಗಲ್ಲ. ಒಂದೊಂದು ಹಂತ ಇರ್ತೈತಿ, ಆ ಹಂತದಾಗ ನಾವು ಅದನ್ನು ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಪಟ್ಟನ ಫ್ಲವರಿಂಗ್ ಆಗೋದ್ರ ಫ್ಲವರಿಂಗ್ದಾಗ ಭಾಳ ಸೂಕ್ಷ್ಮ ಇರ್ತೈತಿ ಎಲ್ಲ ಥರ. ಯಾಕಂದ್ರೆ ಅಲ್ಲಿ ಹೂ ಅರಳ್ತಾ ಇರ್ತೈತಿ. ಅವಾಗ ಇದನ್ನು ನಾವು ಚಾಪ್ ಮಾಡ್ಬೇಕು ಎಲ್ಲ, ಅಂದ್ರೆ ಕತ್ತರಿಸಿ ಇದನ್ನು ಭೂಮಿಗೆ ಸೇರಿಸ್ಬೇಕು. ಸೇರ್ಸೋದ್ರಿಂದ ಏನಾಗ್ತೈತಿ, ಬಡಗನ ಡಿಕಂಪೋಸ್ ಆಗಿಬಿಡ್ತೈತಿ. ಅವಾಗ ಪೆಸ್ಟು ಕಂಟ್ರೋಲ್ ಆಗ್ತೈತಿ. ನಾವು ಯಾವುದು ಡೈಲಿ ಮಾತ್ರ ಸ್ಪ್ರೇ ಮಾಡ್ಕೋತ ಇರ್ತೀವಿ, ವಾರಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಒಂದು ಕೀಟನಾಶಕ ಹಾರಿಸ್ತಾ ಇರ್ತೀವಿ. ಹೀಗಾಗಿ ಕಂಟ್ರೋಲ್ದಾಗ ಬರ್ತೈತಿ ನಮ್ಮದು. ಇದನ್ನು ಇದು ಇದು ಮಿನಿಮಮ್ ನಾಲ್ಕನೇ ವರ್ಷ ನಮ್ದು ಪ್ರಾಕ್ಟೀಸ್ ಐತಿ ಇದು. ಹೀಗಾಗಿ ಯಾವತ್ತೂ ನಾವು ಇದನ್ನು ಮಾಡ್ಕೋತ ಬಂದಿದ್ದೀವಿ. ಮತ್ತು ನಮ್ಮ soil ಈಗ ನಾವು ನೋಡಿರಿ, ಇದು ಈ ಪ್ಲಾಟಿಗೆ ಯಾವುದೇ ರೀತಿ nutrients ಹೆಚ್ಚಾಗಿ ಕೊಟ್ಟಿಲ್ಲ. ಯಾಕಂದ್ರೆ ನಾವು ಫಸ್ಟ್ ಏನು ಹದಿನೈದು ದಿನಕ್ಕೆ ಒಮ್ಮೆ ಒಮ್ಮೆ ನ್ಯೂಟ್ರಿಯೆಂಟ್ ಕೊಟ್ಟಿದ್ವಿ. ಅದನ್ನು ಬಿಟ್ಟರೆ ಇನ್ನೂ ತನ್ನ nutrients ಕೊಟ್ಟಿಲ್ಲ, ಮ್ಯಾಲೂ ಕೊಟ್ಟಿಲ್ಲ, ಕೆಳಗಡೆನೂ ಕೊಟ್ಟಿಲ್ಲ. ಆದರೂ ಎಲ್ಲ ಗ್ರೀನಿಶ್ ಐತಿ, ಫ್ಲವರಿಂಗು ಚೆನ್ನಾಗಾಗೈತಿ.
ಎಲ್ಲರೂ ಇದನ್ನು ಪ್ರಾಕ್ಟೀಸ್ ಮಾಡ್ಕೋತಾ ಇರ್ರಿ. ಅಂದ್ರೆ ನಾವು soil ಇಂಪ್ರೂವ್ ಮಾಡ್ಕೊ ಮಾಡ್ಕೊಂಡ್ರೇ ನಾವು ಮುಂದೆ ನಮ್ಮ ಫ್ಯೂಚರ್ ಐತಿ, ಇಲ್ಲಾಂದ್ರೆ ಫ್ಯೂಚರ್ ಇಲ್ಲ. Thank you.